7 ತಿಂಗಳು ಕಳೀತಾ ಇದ್ದ ಹಾಗೆ ಗರ್ಭಿಣಿಯರನ್ನ ದೂರ ಪ್ರಯಾಣ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಡ್ತಾರೆ. ಅದರಲ್ಲೂ ಪ್ರಸವ ದಿನ ಹತ್ರ ಬಂತು ಅಂದ್ರೆ ಮನೆಯಿಂದ ಹೊರಗಡೆ ಹೋಗೋದಕ್ಕೂ ಕೂಡ ಬಿಡೋದಿಲ್ಲ. ಅಂಥದ್ರಲ್ಲಿ ಬಸ್ ಹಾಗೆ ಕಾರ್ನಲ್ಲಿ ಪ್ರಯಾಣ ಮಾಡೋದಂತೂ ದೂರದ ಮಾತು. ಈ ರೀತಿ ಮಾಡೋದಕ್ಕೆ ಕಾರಣ ಕೂಡ ಇದೆ. ಯಾಕಂದ್ರೆ ಕೆಲವೊಂದ್ಸಲ ಪ್ರಯಾಣ ಮಧ್ಯೆ ಹೆರಿಗೆ ನೋವು ಕಾಣಿಸ್ಕೊಂಡು ಅನೇಕ ಅವಾಂತರಗಳಾಗೋ ಘಟನೆಗಳನ್ನ ನಾವು ನೋಡಿರ್ತೀವಿ. ಈಗ ಅಂಥದ್ದೇ ಒಂದು ಘಟನೆ Kerala ದಲ್ಲಿ ನಡೆದಿದೆ. KSRTC ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ ತುಂಬು ಗರ್ಭಿಣಿಗೆ ಮಾರ್ಗ ಮಧ್ಯೆಯೇ ಪ್ರಸವ ವೇದನೆ ಕಾಣಿಸ್ಕೊಂಡಿದೆ. ಬಸ್ನಲ್ಲೇ ಹೆರಿಗೆಯಾಗಿದೆ. ಈಗ ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. 37 ವರ್ಷದ ಮಹಿಳೆ ವೈದ್ಯರನ್ನ ಕಾಣಬೇಕು ಅಂತಾನೆ ತ್ರಿಶೂರ್ನಿಂದ ಕೋಜಿಕ್ಕೋಡ್ನ ತೊಟ್ಟಿಲ್ ಪಾಲಂಗೆ ಬಸ್ನಲ್ಲಿ ಹೋಗ್ತಾ ಇದ್ರು. ಬಸ್ ಪೇರಮಂಗಲಂ ಕಡೆಗೆ ತಲುಪ್ತಾ ಇದ್ದ ಹಾಗೆ ಮಹಿಳೆಗೆ ತೀವ್ರವಾಗಿ ಹೆರಿಗೆ ನೋವು ಕಾಣಿಸ್ಕೊಂಡಿದೆ. ಈ ವಿಚಾರ ಬಸ್ ನಿರ್ವಾಹಕನ ಗಮನಕ್ಕೆ ಬಂದ ತಕ್ಷಣ ಆತ ಡ್ರೈವರ್ಗೆ ಪರಿಸ್ಥಿತಿಯ ಗಂಭೀರತೆಯನ್ನ ಹೇಳಿದ್ದಾನೆ. ತಕ್ಷಣ ಬಸ್ ತಿರುಗಿಸಿದ ಡ್ರೈವರ್ ನೇರವಾಗಿ ಬಸ್ಸನ್ನ ಸಮೀಪದ ಆಸ್ಪತ್ರೆಯೊಂದಕ್ಕೆ ತೆಗೆದುಕೊಂಡು ಬಂದಿದ್ದಾನೆ. ಬಸ್ನಲ್ಲಿದ್ದ ಮಹಿಳೆಗೆ ಪ್ರಸವ ವೇದನೆ ಶುರುವಾಗಿದೆ ಅನ್ನೋ ವಿಚಾರವನ್ನ ಬಸ್ನಲ್ಲಿದ್ದ ಪ್ರಯಾಣಿಕರು ಆಸ್ಪತ್ರೆಗೆ ತಿಳಿಸ್ತಾರೆ. ಹೀಗಾಗಿ ಬಸ್ ಬರ್ತಾ ಇದ್ದ ಹಾಗೆ ಸ್ಟ್ರೆಚರ್ ತೆಗೆದುಕೊಂಡು ರೆಡಿಯಾಗಿದ್ದ ಆಸ್ಪತ್ರೆ ಸಿಬ್ಬಂದಿ ಮಹಿಳೆಯನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡೋದಕ್ಕೆ ರೆಡಿಯಾದ್ರು. ಆದ್ರೆ ಆ ವೇಳೆಗಾಗ್ಲೇ ಸಮಯ ಮೀರಿದ್ದ ಕಾರಣ ಮಹಿಳೆಯನ್ನ ಪರೀಕ್ಷೆ ಮಾಡಿದ್ದ ವೈದ್ಯರು ಮಹಿಳೆಗೆ ಬಸ್ ಒಳಗಡೆನೆ ಹೆರಿಗೆ ಮಾಡಿಸಿದ್ದಾರೆ. ನಂತರ ತಾಯಿ ಮಗುವನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮಹಿಳೆಗೆ ಹೆರಿಗೆ ಮಾಡಿಸೋ ತನಕ ಬಸ್ ಹಾಗೂ ಪ್ರಯಾಣಿಕರು ಕಾದು ಕುಳಿತಿದ್ದು, ಪ್ರಸವದ ನಂತರ ಬಸ್ ಮುಂದಕ್ಕೆ ಚಲಿಸಿದೆ. ಬಸ್ ನಿರ್ವಾಹಕ ಹಾಗೂ ಡ್ರೈವರ್ ಅವರ ಸಮಯ ಪ್ರಜ್ಞೆಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ ಅಂತ ವೈದ್ಯರು ತಿಳಿಸಿದ್ದಾರೆ.